ಕನ್ನಡದ ಈ ಅರಸ ಹಿಮಾಲಯದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ. ಹೌದು, ಸಮರ ಧುರಂಧರ ಕೀರ್ತಿನಾರಾಯಣ ಪ್ರಭೂತ ವರ್ಷ ಬಿರುದಾಂಕಿತ ರಾಷ್ಟ್ರಕೂಟರ ಅರಸ ಮೂರನೇ ಗೋವಿಂದ ಇಡೀ ಭರತಖಂಡಕ್ಕೆ ಕನ್ನಡ ದೇಶದ ಕೀರ್ತಿಯನ್ನು ಹಬ್ಬಿಸಿದ್ದ. ಈತನ ತಂದೆ ಧ್ರುವ ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗಿದ್ದ ಕನ್ನಡದ ಮೊದಲ ಅರಸ. ಅವನ ನಂತರ ಸಿಂಹಾಸನವೇರಿದ ಮೂರನೇ ಗೋವಿಂದ ತಂದೆಯಂತೆ ಉತ್ತರ ಭರತೇಶ್ವರನಾಗುವ ಬಯಕೆಯಿಂದ ಸಾಮಾನ್ಯ ಶಕ 800ರಲ್ಲಿ ಉತ್ತರ ದಂಡಯಾತ್ರೆಯನ್ನು ಕೈಗೊಂಡ. ಆ ಸಂದರ್ಭದಲ್ಲಿ ಬಂಗಾಳದಲ್ಲಿ ಧರ್ಮಪಾಲ, ಕನೌಜಿನಲ್ಲಿ ಚಕ್ರಾಯುಧ, ಗುರ್ಜರ ಪ್ರತಿಹಾರ ಎರಡನೇ ನಾಗಭಟ್ಟನ ನಡುವೆ ಪರಸ್ಪರ ಕಚ್ಚಾಟ ನಡೆಯುತ್ತಿತ್ತು. ಈ ಮೂರು ಜನ ರಾಜರನ್ನು ಸೋಲಿಸಿದ ಮೂರನೇ ಗೋವಿಂದ ಅಪಾರ ಕಪ್ಪ ಕಾಣಿಕೆ ವಸೂಲಿ ಮಾಡಿ ಆ ಹಣದಲ್ಲಿ ಅಲ್ಲಿಯೇ ದೇವಾಲಯ, ಕೆರೆ, ಕಾಲುವೆಗಳನ್ನು ಕಟ್ಟಿಸಿ ಬರಿಗೈಯಲ್ಲಿ ಮರಳಿ ಬಂದ. ಮರಳಿ ಬರುವಾಗ ಮಾಳವದ ಶ್ರೀಭುವನದಲ್ಲಿ ಕೆಲ ಕಾಲ ತಂಗಿದ್ದ. ಅಲ್ಲಿಯೇ ಅಮೋಘ ವರ್ಷ ನೃಪತುಂಗ ಜನಿಸ್ತಾನೆ. ಗುಜರಾತಿನ ಕರಾವಳಿಯಲ್ಲಿ ದೊರೆತಿರುವ ಕನ್ನಡದ ಸಂಜಾನ ತಾಮ್ರಪಟ ಶಾಸನದಲ್ಲಿ ಅಮೋಘ ವರ್ಷ ತನ್ನ ತಂದೆಯ ಕುರಿತು ಈ ರೀತಿಯಾಗಿ ಹೇಳ್ತಾನೆ. ಮೂರನೇ ಗೋವಿಂದನು ಉತ್ತರ ಭಾರತ ದಂಡಯಾತ್ರೆಯನ್ನು ಕೈಗೊಂಡು ಮರಳಿ ಬರುವಾಗ ಆತನ ಮದಗಜಗಳು ಮತ್ತು ಅಶ್ವಪಡೆಗಳು ಗಂಗಾನದಿಯಲ್ಲಿ ಮಿಂದಿದ್ದವು. ಹಿಮಾಲಯದಿಂದ ಹರಿದು ಬರುತ್ತಿದ್ದ ಪವಿತ್ರ ತೀರ್ಥವನ್ನು ಸೇವಿಸಿದವು. ಆತನ ರಣಘೋಷಗಳು ಹಿಮಾಲಯದ ಗಿರಿಕಂದರಗಳಲ್ಲಿ ಮಾರ್ದನಿಸಿದವು ಅಂತ. ಇನ್ನೊಂದು ಶಾಸನದ ಪ್ರಕಾರ ಮೂರನೇ ಗೋವಿಂದ ಪಾಂಡ್ಯರಿಂದ ಮತ್ಸ್ಯವನ್ನು, ಗಂಗರಿಂದ ಮದಗಜವನ್ನು, ಪಲ್ಲವರಿಂದ ವೃಷಭವನ್ನು, ಚೋಳರಿಂದ ವ್ಯಾಘ್ರವನ್ನು, ಚಾಲುಕ್ಯರಿಂದ ವರಹವನ್ನು ಗೆದ್ದುಕೊಳ್ತಾನಂತೆ. ಶ್ರೀಲಂಕಾದಿಂದ ತಂದ ಈಶ್ವರಲಿಂಗವನ್ನು ಕಂಚಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಮಯೂರಖಂಡಿ ಅಥವಾ ಮೋರಖಂಡಿಯನ್ನು ತನ್ನ ಎರಡನೇ ರಾಜಧಾನಿ ಮಾಡ್ಕೊಳ್ತಾನೆ. ಇವನ ಪರಾಕ್ರಮಕ್ಕೆ ಬೆಚ್ಚಿದ್ದ ಶ್ರೀಲಂಕಾದ ರಾಜ ತನ್ನ ಮಂತ್ರಿಗಳ ಪ್ರತಿಮೆಗಳನ್ನು ತಂದು ಗೋವಿಂದನಿಗೆ ಒಪ್ಪಿಸಿ ಶರಣಾಗ್ತಾನೆ. ನಮ್ಮ ಕಡೆ ಒಂದು ಮಾತಿದೆ, ಹಿತ್ತಲ ಗಿಡ ಮದ್ದಲ್ಲ. ಹೌದು, ಅದು ಸತ್ಯವೂ ಕೂಡ. ನಮ್ಮ ಕನ್ನಡದ ಎಷ್ಟೋ ಅರಸರನ್ನು ಮರೆತು ನಾವು ಎಲ್ಲಿಂದಲೋ ತಂದಂತ ಅರಸರ ಬಗ್ಗೆ ಬಹಳಷ್ಟು ಕಥೆಗಳನ್ನು ಓದ್ತಾ ಇದ್ದೀವಿ. ಇನ್ನು ಮೇಲೆ ಅದಾಗೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.